10 ವರ್ಷಗಳ ಬಳಿಕ ಲೋಕಸಭೆಯಲ್ಲಿ ವಿಪಕ್ಷ ನಾಯಕ ಇರಲಿದ್ದಾರೆ. ಕಳೆದ 2 ಲೋಕಸಭೆಗಳಲ್ಲೂ ಮೋದಿ ಸರ್ಕಾರ ವಿಪಕ್ಷ ನಾಯಕನ ಸ್ಥಾನ ನೀಡೋದಕ್ಕೆ ನಿರಾಕರಿಸಿತ್ತು. ಆದರೆ ಈ ಬಾರಿ ಮೋದಿ ಅವರಿಗೆ ಅಂತಹ ಯಾವುದೇ ನೆಪ ಇಲ್ಲ. ವಿಪಕ್ಷ ನಾಯಕನ ಸ್ಥಾನ ಕಾಂಗ್ರೆಸ್ಗೆ ಸಿಗಲಿದೆ. ಅದಕ್ಕೆ ಬೇಕಾದಷ್ಟು ಸ್ಥಾನಗಳು ಕಾಂಗ್ರೆಸ್ ಬಳಿ ಇವೆ. ಇದೇ ಮೊದಲ ಬಾರಿ ಲೋಕಸಭೆಯಲ್ಲಿ ಮೋದಿಜಿ ಅಧಿಕೃತ ವಿಪಕ್ಷ ನಾಯಕನನ್ನ ಎದುರಿಸಲಿದ್ದಾರೆ. ರಾಹುಲ್ ಗಾಂಧಿ ವಿಪಕ್ಷ ನಾಯಕನಾದ್ರೆ ಲೋಕಸಭೆಯಲ್ಲಿ ಕಳೆದ 10 ವರ್ಷಗಳಿಗಿಂತ ತೀರಾ ಭಿನ್ನ ವಾತಾವರಣ ಕಂಡುಬರಲಿದೆ. ಅಲ್ಲಿ ಒಂದೇ ನಾಯಕನ ಆರ್ಭಟಕ್ಕೆ ಬದಲಾಗಿ ಅವರೆದುರು ಕೂತ ವಿಪಕ್ಷ ನಾಯಕನ ಮಾತುಗಳು ಪ್ರತಿಧ್ವನಿಸಲಿವೆ. ಇನ್ನು ಪ್ರತಿಯೊಂದು ಪ್ರಮುಖ ಸಾಂವಿಧಾನಿಕ ನೇಮಕಾತಿ ಕುರಿತ ಚರ್ಚೆಯಲ್ಲಿ ಮೋದಿಜಿ ರಾಹುಲ್ ಗಾಂಧಿಯನ್ನ ಎದುರಿಸಬೇಕು, ಅವ್ರ ಮಾತನ್ನ ಕೇಳಬೇಕು, ಅವ್ರ ಸಲಹೆಗಳನ್ನ ಆಲಿಸಬೇಕು. ಹಾಗಾದ್ರೆ ಈ ಬಾರಿ ವಿಪಕ್ಷ ನಾಯಕ ಇರುವಂತಹ ಲೋಕಸಭೆ ಹೇಗೆ ಭಿನ್ನವಾಗಿರಲಿದೆ? ಅದು ಹೊಸ ಮೋದಿ ಸರ್ಕಾರದ ಮೇಲೆ ಹೇಗೆಲ್ಲ ಪರಿಣಾಮ ಬೀರಲಿದೆ? ಆ ವಿಪಕ್ಷ ನಾಯಕ ಜನರ ಪರವಾಗಿ ಈ ಸರ್ಕಾರವನ್ನ ಹೇಗೆಲ್ಲ ಕಾಡಲಿದ್ದಾರೆ? ಬಹುಮತದ ಬಲದ ಮೇಲೆ ನರೇಂದ್ರ ಮೋದಿ ಕಾಲದಲ್ಲಿ 2014 ಮತ್ತು 2019ರಲ್ಲಿ ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನೇ ನಿರಾಕರಿಸಲಾಗಿತ್ತು. ಈ ಸಲ ಕಾಂಗ್ರೆಸ್ ಅತಿ ದೊಡ್ಡ ವಿರೋಧ ಪಕ್ಷವಾಗಿ ಹೊಮ್ಮಿದೆ ಮತ್ತು ಮೋದಿ ಸರ್ಕಾರ ವಿಪಕ್ಷ ನಾಯಕನನ್ನ ಎದುರಿಸಲೇಬೇಕಾಗಿದೆ. ರಾಹುಲ್ ಅವರೇ ಪ್ರತಿಪಕ್ಷ ನಾಯಕನಾಗಬೇಕು ಅನ್ನೋದು ಕಾಂಗ್ರೆಸ್ ಸಂಸದರ ಆಗ್ರಹ ಆದ್ರೂ ಅದ್ರ ಬಗ್ಗೆ ಇನ್ನೂ ಅಂತಿಮ ತೀರ್ಮಾನ ಹೊರಬಿದ್ದಿಲ್ಲ. ಅವರೇ ಪ್ರತಿಪಕ್ಷ ನಾಯಕರಾದ್ರೆ ಮೋದಿ ಬಹಳ ಕಠಿಣ ಸವಾಲುಗಳನ್ನ ಎದುರಿಸಬೇಕಾಗಿ ಬರುತ್ತೆ. ಒಂದ್ ಕಡೆ NDA ಮೈತ್ರಿಕೂಟದಲ್ಲಿನ ಚಂದ್ರಬಾಬು ನಾಯ್ಡು ಹಾಗೂ ನಿತೀಶ್ ಕುಮಾರ್ ಮಾತುಗಳನ್ನ ಕೇಳಬೇಕಾದಂತಹ ಅನಿವಾರ್ಯತೆ, ಇನ್ನೊಂದು ಕಡೆ ವಿಪಕ್ಷ ನಾಯಕನ ಸ್ಥಾನದಿಂದ ರಾಹುಲ್ ಮಾತಿಗೆ ಕಿವಿ ಕೊಡಬೇಕಾದಂತಹ ಅನಿವಾರ್ಯತೆ ಮೋದಿಯನ್ನ ಕಟ್ಟಿ ಹಾಕೋದಂತೂ ಖಚಿತ. ವಿಪಕ್ಷ ನಾಯಕ ಅನ್ನೋದು ಒಂದು ಸಾಂವಿಧಾನಿಕ ಹುದ್ದೆ, ಅದು ಕ್ಯಾಬಿನೆಟ್ ಮಂತ್ರಿಯ ಸ್ಥಾನವುಳ್ಳದ್ದಾಗಿದೆ. ವಿಪಕ್ಷ ನಾಯಕ ಸಂಸತ್ತಿನಲ್ಲಿ ಜನತೆಯ ಧ್ವನಿಯಾಗಿರ್ತಾನೆ. ಜನರ ಜೊತೆ ಬೆರೆಯುವ, ಜನರ ಕಷ್ಟವನ್ನ ಆಲಿಸುವ ಮತ್ತದನ್ನ ಸರ್ಕಾರದವರೆಗೂ ತಲುಪಿಸುವಂತಹ ದೊಡ್ಡ ಜವಾಬ್ದಾರಿ ವಿಪಕ್ಷ ನಾಯಕನ ಮೇಲಿರುತ್ತೆ. ರಾಹುಲ್ ಗಾಂಧಿ ವಿಪಕ್ಷ ನಾಯಕರಾಗಿ ತಮ್ಮ ಧ್ವನಿಯನ್ನ ಸದನದಲ್ಲಿ ಎತ್ತಬಹುದು. ವಿಪಕ್ಷ ನಾಯಕ ಮಾತಾಡಿದಾಗ ಅದಕ್ಕೆ ಪ್ರಧಾನಿ ಮೋದಿ ಕಿವಿಗೊಡಲೇಬೇಕಾಗತ್ತೆ. ಅಗ್ನಿವೀರ್ ರದ್ದುಗೊಳಿಸುವಂತಹ ವಿಚಾರವಾಗಿ ರಾಹುಲ್ ಆಗ್ರಹಿಸಬಹುದು. ವಿಪಕ್ಷ ನಾಯಕನಾಗಿ ಅವ್ರು ಎತ್ತುವಂತಹ ಸವಾಲುಗಳಿಗೆ ಮೋದಿ ಏನು ಉತ್ತರಿಸ್ತಾರೆ ಅನ್ನೋದನ್ನ ಸದನ ನೋಡ್ಲಿದೆ. ಮೋದಿಯ ಎದುರಲ್ಲಿಯೇ ಲೋಕಸಭೆಯಲ್ಲಿ ರಾಹುಲ್ ಕುಳಿತುಕೊಳ್ತಾರೆ. ಈಗ ಅವ್ರು ಅದಾನಿ ವಿಚಾರ ಎತ್ತಿದ್ರೆ ಅದನ್ನು ಕೂಡ ಮೋದಿ ಆಲಿಸಬೇಕಾಗತ್ತೆ. ಲೋಕ್ಪಾಲ್ ನೇಮಕ, ಚುನಾವಣಾ ಆಯುಕ್ತರ ನೇಮಕ ಎಲ್ಲವನ್ನ ರಾಹುಲ್ ಜೊತೆಗೆ ಮೋದಿ ಚರ್ಚೆ ಮಾಡಬೇಕಾಗತ್ತೆ. ಈ 10 ವರ್ಷಗಳಿಂದ ವಿಪಕ್ಷ ನಾಯಕನನ್ನ ಎದುರಿಸಿಯೇ ಇರದಂತಹ ಮೋದಿ ಈಗ ಮೂರನೇ ಅವಧಿಯಲ್ಲಿ ಮೊದಲ ಬಾರಿಗೆ ವಿಪಕ್ಷ ನಾಯಕನನ್ನ ಎದುರಿಸಬೇಕಾಗಿ ಬಂದಿದೆ. ಹೇಗೆ 2014ರಲ್ಲಿ ವಿಪಕ್ಷ ನಾಯಕನ ಸ್ಥಾನವನ್ನೇ ಇಲ್ಲವಾಗಿಸುವಂತಹ ಆಟ ನಡೀತು, ಹೇಗೆ ಸಾಂವಿಧಾನಿಕ ನೇಮಕಾತಿಯಲ್ಲಿ ವಿಪಕ್ಷದ ಪಾಲ್ಗೊಳ್ಳುವಿಕೆಯನ್ನು ಕೂಡ ತಡೆಯಲಾಯಿತು ಅನ್ನೋದನ್ನ ಮೊದಲು ನೋಡ್ಬೇಕು. ಲೋಕಸಭೆಯಲ್ಲಿ ಎಲ್ಲಾ ಪಕ್ಷಗಳಿಗೂ ಅದರ ನಾಯಕ ಅಂತ ಇರ್ತಾನೆ, ಆದ್ರೆ ವಿಪಕ್ಷ ನಾಯಕ ಒಬ್ಬನೇ ಇರ್ತಾನೆ. ಮೋದಿ ಈ ಸಲನು ವಿಪಕ್ಷ ನಾಯಕನೇ ಇರದಂತಹ ಸಂದರ್ಭವನ್ನ ನಿರೀಕ್ಷೆ ಮಾಡಿದ್ರು. ಕಾಂಗ್ರೆಸ್ ಮಾತ್ರ ಅಲ್ಲ, ಅದರ ಜೊತೆಯ ಪಕ್ಷಗಳೆಲ್ಲಾ ಸೇರಿದ್ರು ಕೂಡ ವಿಪಕ್ಷವಾಗುವಂತಹ ಮಾನ್ಯತೆ ಪಡೆಯುವಷ್ಟು ಸೀಟ್ಗಳು ಬರಲಾರವು ಅಂತಾನೆ ಅವ್ರ ಚುನಾವಣಾ ಭಾಷಣದಲ್ಲಿ ಹೇಳ್ಕೊಂಡು ಓಡಾಡಿದ್ರು.
कि कांग्रेस और उसके साथी सब मिलाकर के भी मान्य विपक्ष को जितनी सीटें चाहिए, ऑपोजिशन को जितनी सीटें चाहिए, जो 10% होती है, यानी करीब करीब 50 के ऊपर थोड़ी, लेकिन उनको लग रहा है इतनी भी नहीं आएगी।
ವಿಪಕ್ಷ ಸ್ಥಾನ ಇರದ ಸ್ಥಿತಿ ಇಂಡಿಯಾ ಒಕ್ಕೂಟಕ್ಕೆ ಬರಬೇಕನ್ನೋದ್ರತ್ತ ಮೋದಿ ಗಮನ ಇತ್ತು. ಚುನಾವಣಾ ಭಾಷಣದಲ್ಲಿ ಹೇಳ್ಕೊಂಡು ಓಡಾಡುವಂಥ ವಿಚಾರ ಅದಾಗಿರ್ಲಿಲ್ಲ. ಆದ್ರೆ ಅದನ್ನೇ ಯೋಚನೆ ಮಾಡ್ತಿದ್ದ. ವಿಪಕ್ಷ ಇಲ್ಲದಂತೆ ಆಗ್ಬೇಕು ಅಂತ ಬಯಸಿದಂಥ ಅವ್ರ ಕೆಟ್ಟ ಆಲೋಚನೆ ಅವ್ರ ಮಾತಿನಲ್ಲಿ ಬಯಲಾಗಿತ್ತು. 2014ರಿಂದ ವಿಪಕ್ಷ ನಾಯಕನನ್ನ ಎದುರಿಸದೇ ಇರುವಂತಹ ಸಂದರ್ಭವನ್ನ ಮೋದಿ ಸೃಷ್ಟಿ ಮಾಡಿದ್ರು. ಸರ್ಕಾರದಿಂದ ವಿಪಕ್ಷ ನಾಯಕನನ್ನ ದೂರ ಮಾಡಿದ್ರು. ವಿಪಕ್ಷ ನಾಯಕನಿಗೆ ಮುಖಾಮುಖಿ ಆಗುವಂತಹ ಪ್ರಮೇಯವನ್ನೇ ಅವ್ರು ತಪ್ಪಿಸ್ಕೊಂಡಿದ್ರು. ಕಳೆದ 10 ವರ್ಷಗಳಲ್ಲಿ ಮೋದಿ ವಿಪಕ್ಷ ನಾಯಕನ ಬಗ್ಗೆ ಅತಿ ಕಡಿಮೆ ವಿಶ್ವಾಸ ಇಟ್ಟವರಾಗಿದ್ರು. ವಿಪಕ್ಷದ ಪ್ರಶ್ನೆಗಳಿಗೆ ಉತ್ತರಿಸುವಂತ ಅಗತ್ಯನೇ ಇಲ್ಲ ಅನ್ನುವಂಥ ನಿಲುವನ್ನ ಅವ್ರು ತೋರಿಸಿದಿತ್ತು. 2014 ಮತ್ತು 2019ರಲ್ಲಿ ವಿಪಕ್ಷ ನಾಯಕನೇ ಇಲ್ಲವಾದಂತಹ ಸ್ಥಿತಿ ಏರ್ಪಟ್ಟಿತ್ತು. ಮದರ್ ಆಫ್ ಡೆಮಾಕ್ರಸಿಯಲ್ಲಿ ವಿಪಕ್ಷ ನಾಯಕನ ಸ್ಥಾನವನ್ನೇ ಇಲ್ಲದಂತೆ ಮಾಡಿ ತಾವು ಪ್ರಶ್ನಾತೀತರು ಅನ್ನುವಂತೆ ವರ್ತಿಸಿದ್ರು ಮೋದಿ. ಇದು ಒಂದರಿಂದಲೇ ಅವರು ಪ್ರಜಾಪ್ರಭುತ್ವದ ಬಗ್ಗೆ ತೋರಿಸಿದಂಥ ಅಗೌರವ ಎಂಥದ್ದು ಅನ್ನೋದು ಗೊತ್ತಾಗತ್ತೆ. ಈ ಬಾರಿ ಏನಾದರೂ ಅವ್ರು ಹೇಳಿದ ಹಾಗೆ 400ಕ್ಕೂ ಹೆಚ್ಚು ಸೀಟುಗಳು ಬಂದಿದ್ರೆ ಇನ್ನೇನೇನಾಗ್ತಿತ್ತೋ ಗೊತ್ತಿಲ್ಲ.
अब की बार, अब की बार, अब की बार।
ಆದ್ರೆ ಮೋದಿ ಅಹಂಕಾರದ ಬಲೂನನ್ನ ಮತದಾರ ಒಡೆದು ಹಾಕಿದ್ದಾನೆ. ನೆಹರು ಅವರ ಕಾಲದಲ್ಲೂ ಕೂಡ ವಿಪಕ್ಷಗಳ ಬಳಿ ಅಗತ್ಯವಾದಂಥ ಸಂಖ್ಯಾಬಲ ಇದ್ದಿರಲಿಲ್ಲ. ಆದ್ರೆ ನೆಹರು ಅವರು ಯಾವತ್ತೂ ಕೂಡ ವಿಪಕ್ಷಗಳನ್ನ ಕಡೆಗಣಿಸಿರ್ಲಿಲ್ಲ, ಅಗೌರವದಿಂದ ಕಂಡಿರ್ಲಿಲ್ಲ. ವಿಪಕ್ಷ ನಾಯಕರ ಭಾಷಣಗಳನ್ನ ಹೊಗಳ್ತಾ ಇದ್ರು ಅವರು. ಎಂಥದೇ ಸಂದರ್ಭದಲ್ಲೂ ವಿಪಕ್ಷಗಳು ಇರಬೇಕು, ವಿರೋಧ ವಾಗ್ವಾದ ಇರಬೇಕು. ವಾಗ್ವಾದವೇ ಇಲ್ಲದ, ವಿರೋಧವೇ ಇಲ್ಲದ ಆರಾಮದಾಯಕ ಸ್ಥಿತಿಯಲ್ಲಿ ಭ್ರಷ್ಟತೆ ತಲೆದೂರುತ್ತೆ ಅಂತ ಹೇಳಿದ್ರು ನೆಹರು. ಆದ್ರೆ ಮೋದಿ ಬರೋ ಹೊತ್ತಿಗೆ ಎಂಥ ಸ್ಥಿತಿ ಬಂತು ಅಂತ ಅಂದ್ರೆ ಅವರು ಕಾಂಗ್ರೆಸ್ ಮುಕ್ತ ಭಾರತವನ್ನ ಬಯಸಿದ್ರು. ವಿರೋಧ ಪಕ್ಷವೇ ಇರಕೂಡ್ದು, ವಿರೋಧವೇ ಇರಕೂಡ್ದು ಅನ್ನುವಂಥ ಮನಸ್ಥಿತಿ ಅವ್ರದ್ದಾಗಿತ್ತು. ಎಲ್ಲಾ ರೀತಿಯಿಂದಲೂ ಕೂಡ ವಿಪಕ್ಷವನ್ನ ಹಣಿಯುವ, ಮಣಿಸುವ, ಪ್ರಶ್ನೆಯನ್ನೇ ಇಲ್ಲವಾಗಿಸುವಂತಹ ಕೆಲಸನೇ ಸತತವಾಗಿ ನಡೀತು. 2014ರಲ್ಲಿ ಆದದ್ದೇನು, ಕಾಂಗ್ರೆಸ್ಗೆ ಕೇವಲ 44 ಸೀಟುಗಳು ಬಂದಿದ್ವು. ಕಾಂಗ್ರೆಸ್ಗೆ ವಿಪಕ್ಷ ಸ್ಥಾನವನ್ನ ನಿರಾಕರಿಸಲಾಯಿತು. ನಾಯಕನೇ ಇಲ್ಲದ ವಿಪಕ್ಷ ಇರಬೇಕಾದಂತಹ ಸ್ಥಿತಿ ತಲೆದೋರಿತು. ವಿಪಕ್ಷದ ಮಾನ್ಯತೆಯನ್ನು ಪಡೆಯೋದಕ್ಕೆ ಒಟ್ಟು ಲೋಕಸಭಾ ಸ್ಥಾನಗಳ 10% ಬಲವನ್ನಾದ್ರೂ ಹೊಂದಿರಬೇಕಾಗತ್ತೆ ಅನ್ನುವಂಥ ಒಂದು ನಿಯಮವನ್ನ ಮುಂದೆ ಮಾಡಿ ವಿಪಕ್ಷಕ್ಕೆ ನಾಯಕನೇ ಇಲ್ಲದಂತೆ ಮಾಡಲಾಯಿತು. 1952ರಲ್ಲಿ ಮೊದಲ ಲೋಕಸಭೆ ರಚನೆಯಾದ ಲಗಾಯ್ತು ನೆಹರು, ಇಂದಿರಾ, ರಾಜೀವ್ ಯಾರ ಕಾಲದಲ್ಲೂ ಕೂಡ ತಲೆದೂರಿರದಂತಹ ಸ್ಥಿತಿ ಮೋದಿ ಕಾಲದಲ್ಲಿ ಮೊದಲ ಬಾರಿ ಉಂಟಾಗಿತ್ತು. ವಿಪಕ್ಷ ನಾಯಕನ ಸ್ಥಾನವನ್ನೇ ನಿರಾಕರಿಸಲಾಗಿತ್ತು. ಸೋತ ಸಂಕಟದಲ್ಲಿದ್ದಂಥ ಕಾಂಗ್ರೆಸ್ ಕೂಡ ಅದಕ್ಕಾಗಿ ಹೋರಾಡುವಂತಹ ಮನಸ್ಥಿತಿ ಇರಲಿಲ್ಲ. ಪ್ರಚಂಡ ಬಹುಮತವಿದ್ದಂಥ ಹಿನ್ನೆಲೆಯಲ್ಲಿ ಸಂಸತ್ ಪರಂಪರೆಗೆ ಮತ್ತು ಸಾಂವಿಧಾನಿಕ ಪ್ರಕ್ರಿಯೆಗೆ ಎಂಥ ಅಪಾಯವನ್ನ ಮೋದಿ ತಂದಿಟ್ಟಿದ್ರು ಅನ್ನೋದಕ್ಕೆ ಅದೊಂದು ದೊಡ್ಡ ನಿದರ್ಶನ. ಈ ಸಲ ಕೂಡ ಅಕಸ್ಮಾತ್ ಪ್ರಚಂಡ ಬಹುಮತ ಏನಾದ್ರೂ ಬಂದಿದ್ರೆ ಏನೇನೆಲ್ಲ ಆಗಬಹುದಿತ್ತು ಅನ್ನೋದನ್ನ ಊಹಿಸುವಂತ ಅಗತ್ಯನೇ ಇಲ್ಲ.
ಮೋದಿಗೆ ವಿಪಕ್ಷ ಬೇಕಿರಲಿಲ್ಲ, ವಿಪಕ್ಷಗಳು ತನ್ನನ್ನು ಪ್ರಶ್ನೆ ಮಾಡೋದು ಬೇಕಾಗಿರ್ಲಿಲ್ಲ. ವಿಪಕ್ಷಗಳು ಧ್ವನಿ ಎತ್ತದಂತೆ ಮಾಡೋದಕ್ಕೆ ಅಂತಾನೆ ಇಡಿ, ಸಿಬಿಐ ಅಸ್ತ್ರವನ್ನ ಬಳಸಿ ಅವುಗಳನ್ನ ಭಯದಲ್ಲಿ ಇಡೋದಕ್ಕೆ ನೋಡ್ಲಾಯ್ತು. ತಮಾಷೆ ಏನಂದ್ರೆ ಬಿಜೆಪಿಯೊಳಗೂ ವಿರೋಧಿಗಳಿಲ್ಲ, ಮೋದಿ ಎದುರು ಭಿನ್ನಾಭಿಪ್ರಾಯ ವ್ಯಕ್ತಪಡಿಸುವವರು ಇಲ್ಲ. ಅವ್ರ ಕೆಲಸ ಏನಿದ್ರು ಮೋದಿ ಹೇಳಿದ್ದಕ್ಕೆಲ್ಲ ತಲೆ ಅಲ್ಲಾಡಿಸೋದು, ಮೋದಿ ಮೋದಿ ಅಂತ ಭಜನೆ ಮಾಡೋದು ಮಾತ್ರ. ಬಿಜೆಪಿಯ ನಾಯಕರೆಲ್ಲರೂ ಕಡ್ಡಾಯವಾಗಿ ಮೋದಿಯ ಮನ್ ಕಿ ಬಾತನ್ನು ಕೇಳಿಸ್ಕೊಂಡು ಸುಮ್ಮನೆ ಇರಬೇಕಿತ್ತು. ಆದ್ರೆ ಇದೇ ಬಿಜೆಪಿ ನಾಯಕಿ ಸುಷ್ಮಾ ಸ್ವರಾಜ್ ವಿಪಕ್ಷ ನಾಯಕಿ ಆಗಿದ್ದಂಥ ಹೊತ್ತಿನಲ್ಲಿ ಒಂದು ಭಾಷಣ ಮಾಡಿದ್ರು. ಅವರು ವಿಪಕ್ಷದ ಸಂಖ್ಯಾಬಲ ಏನೇ ಇರಲಿ, ಅತಿ ದೊಡ್ಡ ವಿಪಕ್ಷದ ನಾಯಕ ಲೋಕಸಭಾ ವಿಪಕ್ಷ ನಾಯಕನಾಗಬೇಕು, ಪ್ರಜಾಪ್ರಭುತ್ವದಲ್ಲಿ ವಿಪಕ್ಷ ನಾಯಕನ ಸ್ಥಾನ ಬಹಳ ಮಹತ್ವದ್ದು ಅಂತ ಹೇಳಿದ್ರು. ಆದ್ರೆ ಯಾವಾಗ ಮೋದಿ ಕಾಲ ಬಂತೋ ಆಗ ಸುಷ್ಮಾ ಕೂಡ ತಮ್ಮ ಭಾಷಣವನ್ನ ಮರೆತು ಬಿಟ್ರು. ಅವರು ವಿಪಕ್ಷ ನಾಯಕ ಸ್ಥಾನದ ಜರೂರಿನ ಬಗ್ಗೆ ಹೇಳಲಾರದೆ ಉಳ್ಕೊಂಡ್ರು. ಎಲ್ಲರೂ ಮೌನರಾದ್ರು. ಯಾಕಂದ್ರೆ 2014ರಲ್ಲಿ ಮೋದಿ ಭಯ ಒಂದು ಎಲ್ಲರನ್ನ ಆವರಿಸ್ಬಿಟ್ಟಿತ್ತು. ವಿಪಕ್ಷಗಳ ಜೊತೆ ಜೊತೆಗೆ ಬಿಜೆಪಿಯ ನಾಯಕರು ಕೂಡ ಹೆದರ್ಬಿಟ್ಟಿದ್ರು. ಆ ಭಯವನ್ನ ಬಳಸ್ಕೊಂಡೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಮೌಲ್ಯಗಳನ್ನ ನಾಶಪಡಿಸುವಂತ ಆಟ ಶುರುವಾಯಿತು. ಬಲ ಕಡಿಮೆ ಇದೆ ಅಂತ ಕಾಂಗ್ರೆಸ್ಗೆ ವಿಪಕ್ಷದ ಮಾನ್ಯತೆಯನ್ನ ನಿರಾಕರಿಸಲಾಯಿತು. ಆದ್ರೆ ಕಾಂಗ್ರೆಸ್ಗೆ ವಿಪಕ್ಷ ಸ್ಥಾನದ ಹಕ್ಕಿದೆ ಅಂತ ಸಂವಿಧಾನ ಪರಿಣಿತರಾದಂಥ PDT ಆಚಾರ್ಯ ಅವರು ಪ್ರತಿಪಾದಿಸಿದ್ರು. ಯಾವ ವಿಪಕ್ಷ ಸಂಸತ್ತಿನಲ್ಲಿ ದೊಡ್ಡದಿದೆಯೋ ಅದಕ್ಕೆ ವಿಪಕ್ಷದ ಮಾನ್ಯತೆಯನ್ನ ನೀಡಬೇಕು ಅಂತ ಅವ್ರು ಹೇಳಿದ್ರು. ಲೋಕಸಭಾ ಬಲದ 10% ಸಂಖ್ಯೆ ಅನಿವಾರ್ಯ ಅನ್ನುವಂಥ ಪ್ರತಿಪಾದನೆ ಎಲ್ಲಿಯೂ ಇರಲಿಲ್ಲ. ಬೇರೊಂದಕ್ಕೆ ಸಂಬಂಧಿಸಿದಂಥ ನಿಯಮವನ್ನ ವಿಪಕ್ಷದ ಮಾನ್ಯತೆಗೆ ಜೋಡಿಸಿ ಗೊಂದಲಪಡಿಸಲಾಗಿತ್ತು. 2014ರಲ್ಲಿ ವಿಪಕ್ಷದ ಮಾನ್ಯತೆಯನ್ನ ನಿರಾಕರಿಸಿ ತಪ್ಪು ಮಾಡಲಾಗಿದೆ ಅನ್ನೋದು ಎಲ್ರಿಗೂ ಗೊತ್ತಿತ್ತು. ಆದ್ರೆ ಯಾರೂ ಅದ್ರ ಬಗ್ಗೆ ಮಾತಾಡಲೇ ಇಲ್ಲ. ಆ ತಪ್ಪನ್ನ ಸರಿಪಡಿಸೋದಿಕ್ಕೆ ಮೋದಿ ಎದುರು ಅವಕಾಶ ಇತ್ತು. ಆದ್ರೆ ಅವ್ರು ತನ್ನ ಲಾಭಕ್ಕಾಗಿ ಅದನ್ನ ಬಳಸ್ಕೊಳ್ಳೋದಿಕ್ಕೆ ಆಗ್ಲೇ ತಯಾರಾಗ್ಬಿಟ್ಟಿದ್ರು. ಮೀಡಿಯಾಗಳು ಕೂಡ ವಿಪಕ್ಷ ನಾಯಕನ ಸ್ಥಾನವನ್ನೇ ಕಳೆದುಕೊಂಡಂಥ ಆ ಬೆಳವಣಿಗೆ ಬಗ್ಗೆ ಮಾತಾಡದೆ ಉಳಿದ್ಬಿಟ್ರು. ವಿಪಕ್ಷದ ಅಗತ್ಯ ಬಹಳ ಇದೆ ಅಂತ ಭಾಷಣದಲ್ಲಿ ಮಾತ್ರ ನಾಟಕ ಮಾಡ್ತಾ ಇದ್ದಂಥ ಮೋದಿ ವಿಪಕ್ಷ ಬಲಿಷ್ಠವಾಗೋದನ್ನ ಬಯಸಲೇ ಇಲ್ಲ. ವಿಪಕ್ಷ ಬಲಿಷ್ಠ ಆಗೋದಕ್ಕೆ ಅವರು ಬಿಡ್ಲೂ ಇಲ್ಲ. ಎಲ್ಲಿಯವರೆಗೆ ಜನರು ಇರ್ತಾರೋ ಅಲ್ಲಿಯವರೆಗೆ ವಿಪಕ್ಷ ಇರುತ್ತೆ. ಸರ್ಕಾರ ರಚಿಸುವಂಥ ಪಕ್ಷಕ್ಕೆ ಓಟ್ ನೀಡುವಂಥ ಜನರು ಕೂಡ ಸರ್ಕಾರ ರಚನೆಯ ನಂತರ ವಿಪಕ್ಷವಾಗ್ತಾರೆ. ವಿಪಕ್ಷಗಳ ಮುಖ್ಯಮಂತ್ರಿಗಳನ್ನ ಜೈಲಿನಲ್ಲಿ ಇಡಲಾಗಿದೆ. ವಿಪಕ್ಷಗಳ ನಾಯಕರ ಮನೆ ಮೇಲೆ ತನಿಖಾ ಸಂಸ್ಥೆಗಳ ದಾಳಿ ನಡೆಯುತ್ತೆ. ಬಹುಮತ ಮತ್ತು ಜನಪ್ರಿಯತೆಯ ಅಮಲಿನಲ್ಲಿ ಮೋದಿ ಅಹಂಕಾರಿಯಂತೆ ನಡೆದುಕೊಂಡದನ್ನ ದೇಶ ನೋಡಿದೆ. ಆ ಅಹಂಕಾರಕ್ಕೆ ಪೆಟ್ಟು ಬೀಳಲೇಬೇಕಾಗಿತ್ತು ಮತ್ತು ಪೆಟ್ಟು ಬಿದ್ದಿದೆ. ಈ ನಿಟ್ಟಿನಲ್ಲಿ ಇಂಡಿಯಾ ಒಕ್ಕೂಟದ ಶ್ರಮ ಬಹಳ ದೊಡ್ಡದು. ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸೋದಕ್ಕೆ ಸಾಮೂಹಿಕ ಯತ್ನದ ಅಗತ್ಯವನ್ನ ಇಂಡಿಯಾ ಒಕ್ಕೂಟದ ನಾಯಕರೆಲ್ಲರೂ ಪ್ರತಿಪಾದಿಸಿದ್ದಾರೆ. ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಯಾವತ್ತೂ ಗೌರವಿಸದ ಮೋದಿ, ಧರ್ಮದ ಅಮಲಿನಲ್ಲಿ ಜನರನ್ನ ಮುಳುಗಿಸಿಡೋದಕ್ಕೆ ನೋಡಿದಂಥ ಮೋದಿ ಈಗ ತನ್ನ ಪಕ್ಷಕ್ಕೆ ಬಹುಮತ ಇರದಿದ್ರೂ ಕೂಡ ಮೈತ್ರಿಯ ಬಹುಮತದ ಆಧಾರದ ಮೇಲೆ ತಾನೇ ನಾಯಕ ಅಂತ ಮೆರೆಯೋದಕ್ಕೆ ನೋಡ್ತಾ ಇದ್ದಾರೆ. ವಿಪಕ್ಷ ಒಕ್ಕೂಟ ಅದರ ನಾಯಕರ ವಯಸ್ಸಿನ ಅರ್ಧದಷ್ಟು ಸೀಟನ್ನ ಪಡೆಯೋದಿಲ್ಲ ಅಂತ ಅಹಂಕಾರದ ಮಾತನಾಡಿದಂಥ ಮೋದಿ ಸ್ವತಃ ತಾನೇ ಇವತ್ತು ದುರ್ಬಲರಾಗಿ ನಿಂತಿದ್ದಾರೆ. ಬೇರೆಯವರ ಮರ್ಜಿಯಲ್ಲಿ ಸರ್ಕಾರ ರಚನೆ ಮಾಡಬೇಕಾದಂಥ ದುರಾವಸ್ಥೆ ಅವ್ರದ್ದಾಗಿದೆ. ಈಗ ಅವರು ಕಾಂಗ್ರೆಸ್ಗೆ ವಿಪಕ್ಷದ ಮಾನ್ಯತೆಯನ್ನು ಕೊಡದೇ ಇರ್ತಾರಾ?
ಈಗ ಅವ್ರ ಪ್ರಶ್ನೆಗಳನ್ನ ಎದುರಿಸಲೇಬೇಕಾಗಿದೆ. ಈಗಾಗಲೇ ಕಾಂಗ್ರೆಸ್ ಮೋದಿಗೆ ಸವಾಲುಗಳನ್ನು ಹಾಕ್ತಾ ಇದೆ. ವಿಪಕ್ಷ ಜನರ ಧ್ವನಿಯಾಗಿ ಅಗತ್ಯವಾಗುತ್ತೆ. ಜನ ಆ ನಿಟ್ಟಿನಲ್ಲಿ ಜನಾದೇಶವನ್ನ ಕೊಟ್ಟಿದ್ದಾರೆ. ಈ ಜನಾದೇಶ ಅನ್ನೋದು ಕೇವಲ ಸರ್ಕಾರ ರಚನೆಗಾಗಿ ಅಲ್ಲ, ಬಲಿಷ್ಠ ವಿಪಕ್ಷದ ನಿರ್ಮಾಣಕ್ಕಾಗಿಯೂ ಕೂಡ ಕೊಟ್ಟಂತಹ ಜನಾದೇಶ ಇದು. ಬಲಿಷ್ಠ ವಿಪಕ್ಷದ ನಿರ್ಮಾಣ ದೇಶ ನಿರ್ಮಾಣದ ಮೊದಲ ಮತ್ತು ಮಹತ್ವದ ಹೆಜ್ಜೆ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಈ ಸಲದ ಲೋಕಸಭೆಯ ಚಿತ್ರ ಮತ್ತು ಸ್ವರೂಪನೇ ಬಹಳ ವಿಭಿನ್ನವಾಗಿರಲಿದೆ. ಪ್ರತಿ ಹಂತದಲ್ಲಿಯೂ ಅಲ್ಲಿ ಜನರ ಧ್ವನಿ ಮೊಳಗಲಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.